A ghost! Woo! What are you doing here? Just haunting! Go away! What? Friends? Movie time!
ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು.
ರೀ ರೀ, ಏನು ಮಾಡ್ತಾಯಿದ್ದೀರಾ? ಬನ್ನಿ ಸ್ನಾನ ಮಾಡುವಂತ್ರಿ.
ಏನೇ ರಾಜಿ ಇಷ್ಟೊತ್ತಿನಲ್ಲಿ? ಇವಾಗ ನಾನು ಮಾಡಲ್ಲ, ಮಧ್ಯಾಹ್ನ ಮಾಡ್ತೇನೆ ಸ್ನಾನನ.
ಥೂ, ಗಬ್ಬು ಗಬ್ಬು, ಬನ್ನಿ ಸ್ನಾನ ಮಾಡುವಂತ್ರಿ.
ಏನೇ ಗಬ್ಬು ಗಬ್ಬು?
ಅದು ಹಾಗಲ್ಲ, 2 ದಿನದಿಂದ ನೀವು ಸ್ನಾನನೇ ಮಾಡಿಲ್ಲ, ಹುಷಾರಿಲ್ಲಲ್ಲ ನಿಮಗೆ, ಅದಕ್ಕೇ ಇವತ್ತು ಬಿಸಿ ಬಿಸಿ ಸ್ನಾನ ಮಾಡಿ ಮೈ ಹಗುರಾಗುತ್ತೆ. ಆಮೇಲೆ ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗುವಂತ್ರಿ.
ಬಾರೆ ರಾಜಿ ಇಲ್ಲಿ.
ಯಾಕ್ರಿ?
ನನ್ನ ಮೇಲೆ ಕೋಪ ಏನೇ ರಾಜಿ?
ಛೇ, ಹಾಗೇನಿಲ್ಲ ರೀ, ನಿಮ್ಮ ಮೇಲೆ ಯಾಕೆ ನಾನು ಕೋಪ ಮಾಡ್ಕೋಬೇಕು?
ನಿಜ ಕೋಪ ಇಲ್ವೇನೆ?
ಇಲ್ಲ ರೀ. ಸರಿ, ಕೈ ಬಿಡಿ, ನಾವು ಒಳಗಡೆ ಹೋಗ್ಬೇಕು, ನೀವು ಸ್ನಾನಕ್ಕೆ ಬನ್ನಿ.
ಅದಲ್ಲ ರಾಜಿ, ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲುವು ನನ್ನಲ್ಲಿ ಏಕೆ ಹೋ ಚಿನ್ನದ ಮಲ್ಲಿಗೆ ಹೂವೇ.
ಓಹೋ, ಸರಿ, ಕೈ ಬಿಡಿ, ನೀರು ಕಾದವ ಅಂತ ನೋಡ್ತೀನಿ, ಬಂದ್ಬಿಡಿ ಒಳಗಡೆ.
ಆಯ್ತು ರಾಜಿ, ನಿನ್ನ ಕೈ ಬಿಡ್ತೀನಿ, ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂತೀನಿ ಕಣೆ.
ಸರಿ ಆಯಿತು, ಬೇಗ ಬನ್ನಿ, ಮಧ್ಯಾಹ್ನ ಆಯಿತು, ಬಿಸಿಲು ತುಂಬ ಇದೆ.
ಶಂಕ್ರು, ನನ್ ಬಿಟ್ಟು ಇಲ್ಲಿ ಬಂದಿದೀಯಾ ಶಂಕ್ರು? ಯಾರೋ ನನ್ ಕೂಗ್ದಂಗಾಗುತ್ತಲ್ಲ. ಶಂಕ್ರು, ನನ್ ಬಿಟ್ಟು ನಿನ್ನ ಹೆಂಡತಿ ಜೊತೆ ಹಾಡಾಡ್ಕೊಂಡು ಚೆನ್ನಾಗಿದೀಯ ಶಂಕ್ರು? ನಾನು ಹೇಗೆ ಒಬ್ಬಂಟಿಯಾಗಿ ಬಿಟ್ಬಿಟ್ಟು ಹೋಗ್ತಿದೀಯಾ ಶಂಕ್ರು? ನಿನ್ನ ಚೆನ್ನಾಗಿರೋಕೆ ಬಿಡ್ತೀನಾ ಶಂಕ್ರು ನಾನು? ನೀ ಹಾಡ್ಕೊಂಡು ಚೆನ್ನಾಗಿದ್ರೆ ನಾ ಬಿಟ್ಬಿಡ್ತೀನಾ? ಅನ್ನೋದು ಚಿನ್ನದ ಮಲ್ಲಿಗೆ ಹೂವೆ. ಇವಾಗ ನಾನು ಹಾಡ್ತೇನೆ ನೋಡು ಮುಂದಿನ ಹಾಡು. ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು ಆನಂದದ ಕಂಬನಿ ತಂದೆ ನೀನು ಶಂಕ್ರು. ಶಂಕ್ರು, ಶಂಕ್ರು, ಬಾರೋ ಹೋಗೋಣ, ನನ್ನ ಜೊತೆ ಬಾರೋ, ಬಂದ್ಬಿಡು, ನೀನು ಚೆನ್ನಾಗಿ ನೋಡ್ಕೊತೀನಿ ಶಂಕ್ರು, ಬಾರೋ ಶಂಕ್ರು. ಯಾರದು? ಸರಿರಿ ಸರಿರಿ, ನನ್ನ ಕೈ ಬಿಡಿ, ಯಾರದು? ಬಾ ಶಂಕ್ರು ಬಾ, ಹೋಗೋಣ ಬಾ. ಕೈ ಬಿಡಿ ನನ್ನ, ಕೈ ಬಿಡಿ. ರಾಜಿ, ರಾಜಿ, ಅವ್ವ ಅವ್ವ.
ರೀ ಏನಾಯಿತು, ಏನಾಯಿತು ನಿಮಗೆ? ಶಂಕ್ರು ಏನಪ್ಪ, ಏನಾಯ್ತಪ್ಪ ನಿನಗೆ? ಶಂಕ್ರು, ಶಂಕ್ರು, ಯಾಕೆ ಮಗನೇ, ಏನಾಯಿತು, ಏನಾಯಿತು ನಿನಗೆ? ರೀ ಏನಾಯಿತು? ನಡೀರಿ ಒಳಗೋಗೋಣ. ರಾಜಿ, ಅವನು ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾನೆ ಕಣೆ, ಒಳಗೆ ಕರ್ಕೊಂಡು ಹೋಗು ಅವನ್ನ. ಏನಾಗಿರ್ಬೋದು ನನ್ನ ಮಗನಿಗೆ? ರಾಜಿನೂ ಬಾಯಿ ಬಿಟ್ಟು ಹೇಳ್ತಾನೇ ಇಲ್ಲ. ಹೇಗಾರ ಮಾಡಿ ಈ ವಿಷಯ ತಿಳ್ಕೊಬೇಕಲ್ಲ ನಾನು.
ಯಾಕೆ ನಮ್ಮತ್ತೆ ಹಿಂಗ ತಿಂದ ಮಂಗನ ಥರ ಆಗ್ಬಿಟ್ಟಿದ್ದಾರೆ? ಅತ್ತೆ, ಅತ್ತೆ.
ಹಾಂ, ಏನು ಸುಸ್ಸು?
ಅತ್ತೆ, ಸುಸ್ಸು ಅಲ್ಲ, ಸುಷ್ಮಾ ಅಂತ.
ಸುಸ್ಸುನೋ ಏನೋ ಒಂದು ಹೇಳು, ಏನಂತ?
ಅತ್ತೆ, ನಿಮ್ಮ ಸಣ್ಣ ಮಗ ಚಿಕನ್ನು ಮಟನ್ನು ತರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಮಸಾಲೆ ರುಬ್ಬಬೇಕು. ಏನು ಹಸಿ ಮೆಣಸಿನ್ಕಾಯಿ ಹಾಕಿ ರುಬ್ಲಾ, ಏನು ಕೆಂಪು ಖಾರ ಹಾಕಿ ಅಡುಗೆ ಮಾಡ್ಲಾ ಅತ್ತೆ?
ಏನೋ ಒಂದು ಹಾಕಿ ಮಾಡೆ.
ಏನೋ ಒಂದು ಹಾಕ್ಲಾ ಅತ್ತೆ? ಏನು ಕೆಂಪು ಖಾರ ಹಾಕ್ಲೆ, ಏನು ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ಲೆ ಅತ್ತೆ? ಅತ್ತೆ, ಯಾಕೆ ಬೇಜಾರಲ್ಲಿದ್ದೀರಾ ಹೇಳಿ?
ಯಾಕೋ ಗೊತ್ತಿಲ್ಲ ಕಣೆ, ಶಂಕ್ರು ಒಂಥರ ಆಡ್ತಾ ಇದ್ದಾನೆ. ಏನು ವಿಷಯ ಅಂತ ತಿಳ್ಕೋಬೇಕು.
ನನಗೂ ಹಾಗೆ ಅನಿಸ್ತಾ ಇದೆ ಅತ್ತೆ. ಶಂಕರು, ನೀವು ಒಳಗೆ ಹೋದರೆ ನಾ ಬಿಟ್ಟು ಬಿಡ್ತೀನಾ? ರಾತ್ರಿ ಬರ್ತೇನೆ.